ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಈ ಸೆಕ್ಷುವಲ್ ಡಿಸ್ಫಂಕ್ಷನ್, ಅದು ನಿಮಿರು ದೌರ್ಬಲ್ಯ ಇರ್ಬೋದು ಅಥವಾ ಈ ಶೀಘ್ರ ಸ್ಖಲನ, ಪ್ರೀ ಮೆಚ್ಯೂರ್ ಇಜಾಕ್ಯುಲೇಷನ್, ಇದರ ಬಗ್ಗೆ ಸುಮಾರಷ್ಟು ವೀಡಿಯೋಸನ್ನು ಮಾಡಿದ್ದೇನೆ. ಆ್ಯಂಡ್ ನಾನು ಈ ಒಂದು ವಿಡಿಯೋದಲ್ಲಿ ಈ ಓಲ್ಡ್ ಏಜಲ್ಲಿ ಈ ಸೆಕ್ಷುವಲ್ ಡಿಸ್ಫಂಕ್ಷನ್ ಯಾಕೆ ಕಾಮನ್ ಇದೆ ಆ್ಯಂಡ್ ಇದರಿಂದ ಏನೇನು ಪ್ರಾಬ್ಲಮ್ಸ್ ಬರ್ಬೋದು, ಇದರ ಬಗ್ಗೆ ಸಹ ಡಿಸ್ಕಸ್ ಮಾಡಿದ್ದೆ. ಆದರೆ ಒಂದು ಕ್ವೆಶನ್ ನನಗೆ ಫ್ರೀಕ್ವೆಂಟ್ಲಿ ಬರ್ತಾ ಇರುತ್ತೆ, ದಟ್ ಈ ನಿಮಿರು ದೌರ್ಬಲ್ಯಕ್ಕೆ ಯಾವ ಮೆಡಿಸಿನ್, ಯಾವ ಮಾತ್ರೆ, ಯಾವ ಟ್ಯಾಬ್ಲೆಟ್ಸ್ ಬೆಸ್ಟ್ ಇರ್ತವೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸೊ ಈ ವಯಸ್ಕರಲ್ಲಿ ಈ ನಿಮಿರು ದೌರ್ಬಲ್ಯ ಅನ್ನೋದು ಒಂದು ಕಾಮನ್ ಫ್ಯಾಕ್ಟರ್ ಆಗಿದೆ. Because ಅವರಲ್ಲಿ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇರ್ತವೆ. ಒಂದು ಏಜ್, ಹೇಗೆ ನಾವು ಏಜ್ ಆಗ್ತಾ ಹೋಗ್ತೀವಿ ಈ ಥರದ ದೌರ್ಬಲ್ಯಗಳು ಬರೋದು ಕ್ವೈಟ್ ಕಾಮನ್ ಇರ್ತವೆ. So age is a factor. ಹೇಗೆ ನಮ್ಗೆ ಏಜ್ ಆಗ್ತಾ ಹೋಗುತ್ತೆ, ಡಯಾಬಿಟಿಸ್ ಈ ಥರದ್ದೆಲ್ಲ ರೋಗ ಬರುತ್ತೆ, BP, ಇವೆಲ್ಲದರಿಂದ ನಿಮಿರು ದೌರ್ಬಲ್ಯದ ಪ್ರಾಬ್ಲಮ್ ಹೆಚ್ಚಿಗೆ ಆಗುವಂತ ಚಾನ್ಸಸ್ ಇರ್ತವೆ. ನಮ್ಮ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಏನಿರುತ್ತೆ ಅದು ಸಹ ಕಡಿಮೆ ಆಗ್ತಾ ಬರುತ್ತೆ as we keep on ageing. ಬಹಳಷ್ಟು ಅವರು ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈಗ ಡಯಾಬಿಟಿಸ್ ಇತ್ತು ಅಂದ್ರೆ ಡಯಾಬಿಟಿಸ್ಗೆ ಮೆಡಿಸಿನ್ನು, BP ಇತ್ತಂದ್ರೆ BPಗೆ ಮೆಡಿಸಿನ್ನು, ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂದ್ರೆ ಅದಕ್ಕೆ ಮೆಡಿಸಿನ್ನು, ಕೊಲೆಸ್ಟ್ರಾಲ್ ಹೆಚ್ಚಾಗಿದೆ ಅಂದ್ರೆ ಅದಕ್ಕೆ ಮೆಡಿಸಿನ್ನು, ಡಿಪ್ರೆಷನ್ ಇತ್ತು ಅಂದ್ರೆ ಡಿಪ್ರೆಷನ್ಗೆ ಮೆಡಿಸಿನ್ನು, ಕೈಕಾಲು ನೋವಿಗೆ ಅದಕ್ಕೆ ಮೆಡಿಸಿನ್ನು. ಸೊ ಸುಮಾರಷ್ಟು ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಇದರಿಂದ ಈ ಔಷಧಿಗಳ ಸೈಡ್ ಎಫೆಕ್ಟ್ಸ್ ಇಂದ ಈ ತರ ನಿಮಿರು ದೌರ್ಬಲ್ಯ ಬರ್ತಾ ಇರಬಹುದು. ಹೇಗೆ ಏಜ್ ಆಗ್ತಾ ಹೋಗುತ್ತೆ, ಈ ಪ್ರೋಸ್ಟೇಟ್ ಕೆಲವೊಬ್ಬರಲ್ಲಿ ಎನ್ಲಾರ್ಜ್ ಆಗ್ಬೋದು, ದೊಡ್ಡದಾಗ್ಬೋದು. ಇದರಿಂದ ಈ ಪ್ರೋಸ್ಟೇಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು ಅಂಡ್ ಅದರಿಂದ ಅವರಿಗೆ ನಿಮಿರು ದೌರ್ಬಲ್ಯ ಬರ್ತಾ ಇರ್ಬೋದು. ಕೆಲವೊಬ್ಬರಲ್ಲಿ ಆಸ್ we age ಈ ಡಿಪ್ರೆಷನ್ ಶುರು ಆಗತ್ತೆ, ಆತಂಕ ಶುರು ಆಗತ್ತೆ, ಒಂಥರ ಹೆದರಿಕೆ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಶುರು ಆಗತ್ತೆ. ಇದರಿಂದ ನಿಮಿರು ದೌರ್ಬಲ್ಯ ಆಗ್ತಾ ಇರಬಹುದು. ಬಹಳ ವರ್ಷಗಳಿಂದ ಅವರು ಸ್ಮೋಕ್ ಮಾಡ್ತಾ ಇರ್ತಾರೆ, ಬಹಳ ವರ್ಷಗಳಿಂದ ಈ ತಂಬಾಕು ಸೇವನೆ ಇರುತ್ತೆ, ಬಹಳ ವರ್ಷಗಳಿಂದ ಆಲ್ಕೋಹಾಲ್ ಮದ್ಯಪಾನ ಸೇವನೆ ಮಾಡ್ತಾ ಇರ್ತಾರೆ. ಸೊ ಇವುಗಳಿಂದ ಎಲ್ಲ ಎಟ್ ಅ ಲೇಟರ್ ಡೇಟ್ ಈ ವಯಸ್ಸಾದ್ಮೇಲೆ ಅದರ ಇಫೆಕ್ಟ್ ಈ ತರ ಸೆಕ್ಷುವಲ್ ಫಂಕ್ಷನ್ ಮೇಲೆ ಬರ್ಬೋದು ಅಂಡ್ ಅದರಿಂದ ನಿಮಿರು ದೌರ್ಬಲ್ಯ ಬರ್ತಾ ಇರಬಹುದು. ಏಜ್ ಆಗ್ತಾ ಹೋದ ಹಾಗೆ ಮೆಟಬಾಲಿಸಮ್ ಕಡಿಮೆ ಆಗತ್ತೆ, ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ, ಸೊ ಓವರ್ ವೇಟ್ ಇರ್ಬೋದು, ಇದರಿಂದ ಸಹ ನಿಮಿರು ದೌರ್ಬಲ್ಯ ಬರ್ಬೋದು. ಸೊ ಈ ಎಟ್ ಎನ್ ಎಲ್ಡರ್ಲಿ ಏಜ್ ಅಥವಾ ನಮ್ಮ ಏಜ್ ಆಗ್ತಾ ಇದ್ದ ಹಾಗೇನೆ ಇವೆಲ್ಲ ಕಾರಣದಿಂದ ಈ ನಿಮಿರು ದೌರ್ಬಲ್ಯ ಏನಿದೆ ಅದು ಕಾಮನ್ ಆಗ್ತಾ ಇರುತ್ತೆ. ಸೊ ನಿಮಿರು ದೌರ್ಬಲ್ಯ ಅಂದ್ರೆ ಬೇಸಿಕಲಿ ಏನಾಗ್ತಾ ಇರುತ್ತೆ, ಇಲ್ಲಿ ಇರೆಕ್ಷನ್ ಏನಿದೆ ಅದು ಸ್ಟ್ರಾಂಗ್ ಆಗಿ ಆಗ್ತಾ ಇರೋದಿಲ್ಲ. ನೀವು ಸಂಬಂಧವನ್ನ ಮಾಡಬೇಕಾದ್ರೆ ಈ ಶಿಶ್ನ ಎದ್ದೇಳಲಿಕ್ಕೆ ಅದಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಅಥವಾ ಅದು ಥ್ರೂ ಔಟ್ the ಲೈಂಗಿಕ ಕ್ರಿಯೆ ಅದಕ್ಕೆ ಅದು ಸ್ಟ್ರಾಂಗ್ ಆಗ್ತಾ ಇರೋದಿಲ್ಲ ಆ್ಯಂಡ್ ತುಂಬಾ ವೀಕ್ ಇರುತ್ತೆ. ಆ್ಯಂಡ್ ಇದರಿಂದ ಈ ದಂಪತಿಗಳಿಗೆ, ಪಾರ್ಟ್ನರ್ಸಿಗೆ ಈ ಸೆಕ್ಷುವಲ್ ಪ್ಲೆಷರ್ ಸಿಗೋದಿಲ್ಲ ಆ್ಯಂಡ್ ತುಂಬಾ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಅವರು ಕಾನ್ಸ್ಟೆಂಟ್ಲಿ ಲುಕ್ ಮಾಡ್ತಾ ಇರ್ತಾರೆ ಯಾವ ಮೆಡಿಸಿನ್ ಅನ್ನ ತೆಗೆದುಕೊಳ್ಬೇಕು ಅಂತ. ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಹತ್ರ ಕೇಳೋಣ ಅಂದ್ರೆ ಒಂಥರ ಮುಜುಗರ, ಏನ್ ಅನ್ಕೊಳ್ತಾರೆ ಅಂತ. ಸೊ ಅವರು ಈ ಫಾರ್ಮಸಿ ಹತ್ರ ಹೋಗ್ಕೊಂಡು ತಾವೇ ಕೆಲವೊಂದು ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ತಾರೆ ಅಥವಾ ಓದ್ತಾ ಇರ್ತಾರೆ, ಬಹಳಷ್ಟು ಮೆಡಿಸಿನ್ಸ್ ಇರ್ತವೆ, ತಮಗ್ ಸೂಟ್ ಆಗುವಂತ ಮೆಡಿಸಿನ್ಸ್ ಯಾವುದು ಅಂತ ಕೆಲವೊಮ್ಮೆ ಅವರಲ್ಲಿ ಡೌಟ್ ಬರ್ತಾ ಇರತ್ತೆ. ಸೊ ನಿಮಿರು ದೌರ್ಬಲ್ಯ ನಾನು ಹೇಳಿದಂತ ಎಲ್ಲ ಕಾರಣದಿಂದ ಆಗ್ಬೋದು. ಸೊ ಅದು ಒಂದು common condition as we age and it is quite okay that ಈ ತರ ಪ್ರಾಬ್ಲಮ್ ಬಂತು ಅಂದ್ರೆ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಬಹುದು. ಈ ಮುಜುಗರ ಪಟ್ಕೊಳ್ಳೋ ಅಂತ ಒಂದು ಸಮಸ್ಯೆ ಅಲ್ಲ, ಕ್ವೈಟ್ ಕಾಮನ್ ಅಂಡ್ ಡಾಕ್ಯುಮೆಂಟೆಡ್ ಒಂದು ಪ್ರಾಬ್ಲಮ್ ಇದು. ಹೇಗೆ ನಾವು ಏಜ್ ಆಗ್ತಾ ಹೋಗ್ತೇವೆ ಈ ಪ್ರಾಬ್ಲಮ್ ಅನ್ನ ಕಾಮನ್ಲಿ ನಾವು ನೋಡ್ತಾ ಇರ್ತೇವೆ. ಸೊ ಯಾವಾಗ ನೀವು ಅಷ್ಟು ರಿಸ್ಕ್ ತಗೊಂಡು ಈ ಫಾರ್ಮಸಿಯಲ್ಲೇ ಕೇಳ್ಕೊಂಡು ಅಥವಾ ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಔಷಧಿಗಳನ್ನ ಟ್ರೈ ಮಾಡೋ ಬದಲು ನೀವು ಓಪನ್ಲಿ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿಕೊಂಡು ನಿಮಗೆ ಸೂಟ್ ಆಗುವಂತಹ ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ಳೋದು I think would be a much better choice. ಯಾಕಂದ್ರೆ ಒಂದು, under the guidance of a doctor ನೀವು ತೆಗೆದುಕೊಳ್ತಾ ಇರ್ತೀರಾ. ಎರಡನೇದು, ಅವ್ರಿಗೆ ಗೊತ್ತಿರತ್ತೆ ನಿಮ್ಮ ಕಂಡೀಷನ್ ಏನು, ನಿಮಗೆ ಅಸೋಸಿಯೇಟೆಡ್ ಏನೇನು ಪ್ರಾಬ್ಲಮ್ ಇದೆ, ನೀವು ಏನೇನು ಮೆಡಿಸಿನ್ಸ್ ತೆಗೆದುಕೊಳ್ತಾ ಇರ್ತೀರಾ, ಆ ಮೆಡಿಸಿನ್ಸ್ ಜೊತೆ ಈ ಗುಳಿಗೆಯನ್ನ ಕೊಟ್ಟಾಗ ನಿಮ್ಗೆ ಏನು ಇಶ್ಯೂಸ್ ಆಗ್ಬಹುದು, ಏನಾದರೂ ಪ್ರಾಬ್ಲಮ್ ಆಯಿತು ಅಂದ್ರೆ ನಾವು ಹೇಗೆ ನಿಮ್ಗೆ ಟ್ರೀಟ್ ಮಾಡ್ಬೋದು, ಇವೆಲ್ಲ ಒಂದು ಕ್ವಾಲಿಫೈಡ್ ಡಾಕ್ಟ್ರಿಗೆ ಗೊತ್ತಿರುತ್ತೆ ಹೊರತುನುವೆ ನೀವು ಮೆಡಿಸಿನ್ ಅನ್ನ ತೆಗೆದುಕೊಳ್ಳೋ ಬರುವವರಿಗೆ ಅದು ಗೊತ್ತಿರ್ಲಿಕ್ಕಿಲ್ಲ. ಸೊ ಅವ್ರು ನಿಮ್ಗೆ ನೀವು ಕೇಳಿದ್ರಿ ಅಂತ ಯಾವುದೋ ಒಂದು ಔಷಧಿಯನ್ನ ಕೊಟ್ಟು ಬಿಡ್ಬೋದು, ಬಟ್ ಅದರ ಸೈಡ್ ಎಫೆಕ್ಟ್ಸ್ ಆದಾಗ ಹ್ಯಾಂಡಲ್ ಮಾಡೋದು ಎಕ್ಸೆಟ್ರಾ ಕಷ್ಟ ಆಗತ್ತೆ. ಸೊ ಪ್ಲೀಸ್ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿಕೊಂಡು ನಿಮಗೆ ಸೂಟ್ ಆಗುವಂತಹ ಮೆಡಿಸಿನ್ಸ್ ಅನ್ನ ನೀವು ತೆಗೆದುಕೊಳ್ಬಹುದು. ಈಗ ನಾವು ಯಾವಾಗ ವಯಸ್ಕರಲ್ಲಿ ಈ ಇಡಿಯನ್ನ ಟ್ರೀಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತೇವೆ, ಆವಾಗ ನಮ್ಮ ಮೇನ್ ಕನ್ಸರ್ನ್ ಏನಿರುತ್ತೆ, ಯಾವುದರಿಂದ ಈ ಇಡಿ ಆಗ್ತಾ ಇದೆ ಅದನ್ನ ನಾವು ಎಟ್ ಎನಿ ಕಾಸ್ಟ್ ನಾವು ಟ್ರೀಟ್ ಮಾಡಲೇಬೇಕು. ನಿಮಗೆ BP ಇಂದ ಆಗ್ತಾ ಇದೆ ಅಂದಾಗ BP ಅನ್ನ ನಾವು ಆದಷ್ಟು ಕಂಟ್ರೋಲಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡಲೇಬೇಕು. ನಾವು ನಿಮ್ಗೆ ಯಾವುದೇ ಬೆಸ್ಟ್ ಮೆಡಿಸಿನ್ ಕೊಟ್ಟರು ನಿಮ್ಮ BP control ಇಲ್ಲ ಅಂದಾಗ ಆ ಬೆಸ್ಟ್ ಮೆಡಿಸಿನ್ ವರ್ಕ್ ಆಗ್ತಾ ಇರೋದಿಲ್ಲ. ಅದೇ ರೀತಿ ನಿಮ್ಮ ಶುಗರ್, ನೀವು ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ತಾನೆ ಇಲ್ಲ ಅಂಡ್ ನನಗೆ ಬೆಸ್ಟ್ ಮೆಡಿಸಿನ್ ಕೊಡಿ ಅಂತ ಇದ್ದಾಗ ನಿಮ್ಗೆ ಯಾವುದೇ ಬೆಸ್ಟ್ ಮೆಡಿಸಿನ್ ವರ್ಕ್ ಆಗೋದಿಲ್ಲ. ಯಾಕಂದ್ರೆ ಈ ನಿಮ್ಮ ಪ್ರಾಬ್ಲಮ್ಗೆ ಕಾರಣವಾದಂತಹ ಏನು ಕಾಸ್ ಇದೆ ಅದನ್ನಾನೇ ನಾವು ಸರಿಪಡಿಸ್ಕೊಳ್ಳಿಲ್ಲ ಅಂದಾಗ ಮೆಡಿಸಿನ್ಸ್ ಯಾವುದಕ್ಕೂ ಹೆಲ್ಪ್ ಮಾಡೋದಿಲ್ಲ. ಮೆಡಿಸಿನ್ಸ್ ಏನ್ ಕೆಲಸ ಮಾಡ್ತವೆ, ಇದು ಜಸ್ಟ್ ಒಂದು ಸಪೋರ್ಟ್, ಆ ಟೈಮಲ್ಲಿ ಅವು ಕೆಲಸ ಮಾಡ್ತಾ ಇರ್ತವೆ. ಕೆಲಸ ಮಾಡೋದಕ್ಕೂ ಅಲ್ಲಿ ಆ ಆರ್ಗನ್ ಏನಿರುತ್ತೆ, ನಿಮ್ಮ ಶಿಶ್ನ ಇರ್ಬೋದು, ನಿಮ್ಮ ಶಿಶ್ನದ ರಕ್ತನಾಳ ಇರ್ಬೋದು, ಇವೆಲ್ಲ ಸರಿಯಾಗಿದ್ರೆ ಮಾತ್ರ ಈ ಮೆಡಿಸಿನ್ಸ್ ಕೆಲಸ ಮಾಡ್ಬೋದು. ಅವುಗಳನ್ನ ನೀವು ಈ ಶುಗರ್ ಪ್ರಾಬ್ಲಮ್ ಇಂದ, BP problem ಇಂದ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇಂದ, ಓವರ್ ವೇಟ್ ಪ್ರಾಬ್ಲಮ್ ಇಂದ, ಇವೆಲ್ಲದರ ಮುಖಾಂತರ ನೀವು ಡ್ಯಾಮೇಜ್ ಮಾಡ್ತಾ ಇದ್ಕೊಂಡು ನಮಗೆ best out of best medicine ಕೊಡಿ ಅಂದ್ರೂ ಈ ಪ್ರಾಬ್ಲಮ್ ನಮ್ಮ ಹತ್ರ ಸಾಲ್ವ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮ್ಗೆ ಯಾವ ಕಾರಣದಿಂದ ಇದಾಗ್ತಾ ಇದೆ ಅದನ್ನ ನಾವು ಅಡ್ರೆಸ್ ಮಾಡಿ ಅದನ್ನ ಕಂಟ್ರೋಲ್ ಮಾಡೋದು, ಟ್ರೀಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅಂಡ್ ನಾನು ಆಲ್ರೆಡಿ ಹೇಳಿದೆ, ಬಹಳಷ್ಟು ಮೆಡಿಕೇಶನ್ಸ್, ಔಷಧಿಗಳನ್ನ ನೀವು ಮೊದಲೇ ತಗೊಳ್ತಾ ಇರ್ತೀರಾ. ಸೊ ಅದ್ರ ಜೊತೆ ಈ ಔಷಧಿಗಳು ಹೇಗೆ ಆಕ್ಟ್ ಆಗ್ತವೆ, ಅವೇನಾದ್ರೂ ಎರಡು ಕೂಡ್ಕೊಂಡು ಏನಾದ್ರೂ ಸೈಡ್ ಇಫೆಕ್ಟ್ಸ್ ಮಾಡಬಹುದಾ, ಅದನ್ನು ಸಹ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ನಿಮ್ಮ ಪ್ರೀ ಎಕ್ಸಿಸ್ಟಿಂಗ್ ಕಂಡೀಷನ್, ನಿಮ್ಗೆ ಆಲ್ರೆಡಿ ಹಾರ್ಟ್ ಪ್ರಾಬ್ಲಮ್ ಇದೆಯಾ, ನೀವು ಆಲ್ರೆಡಿ ಡಯಾಬಿಟಿಕಾ, ನಿಮ್ಗೆ ಏನಾದ್ರೂ ಕಿಡ್ನಿ ಪ್ರಾಬ್ಲಮ್ ಇದೆಯಾ, ಲಿವರ್ ಡಿಸೀಸ್ ಇದೆಯಾ, ಇವೆಲ್ಲವನ್ನ ನಾವು ನೋಡ್ಬೇಕಾಗತ್ತೆ. ನಿಮ್ಗೆ ಒಂದು ಬೆಸ್ಟ್ ಮೆಡಿಸಿನ್ ಕೊಡಬಹುದು, ಆದ್ರೆ ನಿಮ್ಗೆ ಈ ಕಂಡೀಷನ್ ಇದ್ದಾಗ ಆ ಬೆಸ್ಟ್ ಮೆಡಿಸಿನ್ ನಿಮ್ಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದು ಸಹ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಗೆ ಆಲ್ರೆಡಿ ಇರುವಂತ ಕಂಡೀಷನ್ ಅದು ಸಹ ಡಿಟರ್ಮಿನ್ ಮಾಡುತ್ತೆ ನಾವು ನಿಮ್ಗೆ ಯಾವ ತರದ ಮೆಡಿಸಿನ್ ಅನ್ನ ಚೂಸ್ ಮಾಡಬೇಕು ಅಂತ. ನೆಕ್ಸ್ಟ್ ಅಂತ ಹೇಳಿದ್ರೆ ಮೆಡಿಸಿನ್ ಹಾಫ್ ಲೈಫ್. ಈ ಮೆಡಿಸಿನ್ ನಿಮ್ಮ ಬಾಡಿಯಲ್ಲಿ ಎಷ್ಟು ಹೊತ್ತು ಇರುತ್ತೆ ಅಂತ. ಈಗ ಸಪೋಸ್ ನಿಮ್ಗೆ ಒಂದು ಲೈಂಗಿಕ ಕ್ರಿಯೆಯನ್ನ ಮಾಡಬೇಕು, ಆ ಲೈಂಗಿಕ ಕ್ರಿಯೆ ಮುಗಿದ ಮೇಲೆ ನಿಮ್ಗೆ ಅದರ ಅವಶ್ಯಕತೆ ಇಲ್ಲ ಅಂದಾಗ ನಾವು ಒಂದು 36 ಅವರ್ಸ್ ಇರುವಂತಹ ಔಷಧಿಯನ್ನ ಕೊಡುವಂತಹ ಅವಶ್ಯಕತೆ ನಿಮ್ಗೆ ಇರೋದಿಲ್ಲ. ವೆರಿ ಶಾರ್ಟ್ ಆಕ್ಟಿಂಗ್ ಮೆಡಿಸಿನ್ ಅನ್ನ ಕೊಟ್ಟರೆ ಸಹ ಸಾಕಾಗ್ತಾ ಇರುತ್ತೆ. ಸೊ ಆ ಔಷಧಿಯ ಹಾಫ್ ಲೈಫ್, ನಿಮ್ಮ ಬಾಡಿಯಲ್ಲಿ ಅದು ಎಷ್ಟೊತ್ತು ಇದ್ದು ಕೆಲಸ ಮಾಡಬಹುದು, ಅದು ಸಹ ಇಂಪಾರ್ಟೆಂಟ್ ಇರುತ್ತೆ. ಆ ಮೆಡಿಸಿನ್ಸ್ಗೆ ಎಷ್ಟು ಸೈಡ್ ಇಫೆಕ್ಟ್ಸ್ ಇದೆ, ಆದಷ್ಟು ಕಡಿಮೆ ಸೈಡ್ ಇಫೆಕ್ಟ್ಸ್ ಇರುವಂತ ಮೆಡಿಸಿನ್ಸ್ ಅನ್ನ ನಾವು ಚೂಸ್ ಮಾಡಬೇಕಾಗತ್ತೆ. ನಿಮಿರು ದೌರ್ಬಲ್ಯಕ್ಕೆ ಏನು ಮೆಡಿಸಿನ್ಸ್ ಇದಾವೆ ಅವು ಎಲ್ಲವೂ ಒಂದೊಂದು ಟೈಪ್ ಕೆಲಸ ಮಾಡ್ತಾ ಇರ್ತವೆ. ಅವೆಲ್ಲ ಒಂದೇ ಫ್ಯಾಮಿಲಿಗೆ ಸೇರಿದಂತಹ ಮೆಡಿಸಿನ್ಸ್. ಅಂದ್ರೆ ಬೇಸಿಕಲಿ ಈ ಮೆಡಿಸಿನ್ಸ್ ಹೇಗೆ ಕೆಲಸ ಮಾಡ್ತಿರ್ತವೆ, ನಿಮ್ಮ ಶಿಶ್ನದಲ್ಲಿ ಇರುವಂತಹ ರಕ್ತನಾಳವನ್ನ ಇವು ಅಗಲ ಮಾಡ್ತಾ ಇರ್ತವೆ. ಸೊ ಅಗಲ ಮಾಡಿದಾಗ ಏನಾಗತ್ತೆ, ಅಲ್ಲಿ ರಕ್ತ ಫ್ಲೋ ಚೆನ್ನಾಗ್ ಆಗ್ತಾ ಇರತ್ತೆ. ರಕ್ತ ಫ್ಲೋ ಚೆನ್ನಾಗಾದ್ಮೇಲೆ ಅದು ಸ್ಟ್ರಾಂಗ್ ಆಗ್ತಾ ಇರುತ್ತೆ. ಸಪೋಸ್ ಒಂದು ಪೈಪ್ ಇದೆ ಅಂಡ್ ಪೈಪ್ ಅಲ್ಲಿ ನಾವು ನೀರನ್ನ ಬಿಡ್ತೇವೆ ಅಂದಾಗ ಆ ಪೈಪ್ ಹೇಗೆ ಬಹಳ ಸ್ಟ್ರಾಂಗ್ ಆಗತ್ತೆ, ಫೋರ್ಸ್ ಅಲ್ಲಿ ಅದು ಟೈಟ್ ಆಗತ್ತೆ, ಅದೇ ರೀತಿ ನಿಮ್ಮ ಶಿಶ್ನ ಸಹ ಆಗ್ತಾ ಇರತ್ತೆ. ಬಟ್ ಎಲ್ಲ ಈ ಫ್ಯಾಮಿಲಿಯಲ್ಲಿ ಇರುವಂತಹ ಈ ಮೆಡಿಸಿನ್ಸ್ ಏನಿದೆ, ಟಾಡಾಲಾಫಿಲ್ ಇರ್ಬೋದು, ವಯಾಗ್ರಾ, ಸಿಲ್ಡಿನಾಫಿಲ್ ಇರ್ಬೋದು, ವರ್ಮಾಪ್ರಿಲ್ ಇರ್ಬೋದು, ಇವೆಲ್ಲವೂ ಬೇರೆ ಬೇರೆ ರೀತಿಯಲ್ಲಿ ಅಥವಾ ಬೇರೆ ಬೇರೆ ಎಫೆಕ್ಟ್ ಅನ್ನ ಮಾಡ್ತಾ ಇರ್ತವೆ. ಸೊ ನಿಮಗೆ ತಕ್ಕ ಹಾಗೆ ನೀವು ಈ ಮೆಡಿಸಿನ್ ಅನ್ನ ನಿಮ್ಮ ನೀಡ್ಸಿಗೆ ತಕ್ಕ ಹಾಗೆ, ನಿಮ್ಮ ಎಕ್ಸಿಸ್ಟಿಂಗ್ ಕಂಡೀಷನ್ಗೆ ತಕ್ಕ ಹಾಗೆ, ನಿಮಗೆ ಆಲ್ರೆಡಿ ಕೆಲವೊಂದು ಡಯಾಬಿಟಿಸು, ಹಾರ್ಟ್ ಪ್ರಾಬ್ಲಮ್ಮು ಇವೆಲ್ಲ ಇದ್ದಾಗ ನಿಮ್ಮ ಕಂಡೀಷನ್ಗೆ ತಕ್ಕ ಹಾಗೆ ನೀವು ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಕಾಮನ್ಲಿ ಯೂಸ್ಡ್ ಮೆಡಿಸಿನ್ ಯಾವುದು? ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್. ಈ ಮೆಡಿಸಿನ್ ಏನಿದೆ ಬಹಳಷ್ಟು ಡೋಸಸ್ ಅಲ್ಲಿ ಅವೈಲೇಬಲ್ ಇರ್ತವೆ. ಲೀಸ್ಟ್ ಡೋಸ್ ಇಂದ ಹಿಡಿದು Highest dose would be around 100 mg. ಬಹಳಷ್ಟು ಸಲ ನಾನು ನೋಡ್ತಾ ಇರ್ತೇನೆ, ಈವನ್ ವಯಸ್ಸಾದವರು ಸಹ ಒಂದು 100 mg ಅನ್ನ ತೆಗೆದುಕೊಳ್ತಾ ಇರ್ತಾರೆ. ಒಂದನೇದು ಅವರು ಮೊದಲಿಂದಾನೇ ತೆಗೆದುಕೊಳ್ತಾ ಇರ್ತಾರೆ, ಈಗ ಅವ್ರಿಗೆ 100 mgನೇ ಕೆಲಸ ಮಾಡ್ತಾ ಇರ್ಬೋದು. ಬಟ್ ಸ್ವಲ್ಪ ಟ್ರೈ ಮಾಡ್ಲಿಕ್ಕೆ ಹೋದವರು ಸಹ ಯಾರೋ ಹೇಳಿದ್ದನ್ನ ಕೇಳಿ 100 mg ಅನ್ನ ಟ್ರೈ ಮಾಡ್ತಿರ್ತಾರೆ. ನೆನ್ಪಿಟ್ಕೊಳ್ಳಿ, ನೀವು ಯಾವುದೇ ಒಂದು ಮೆಡಿಸಿನ್ ಅನ್ನ, ಅದು ಎಸ್ಪೆಷಲಿ ಈ ರೀತಿ ಮೆಡಿಸಿನ್ಸ್ ಅನ್ನ ಟ್ರೈ ಮಾಡಬೇಕಾದ್ರೆ ಲೋವೆಸ್ಟ್ ಡೋಸ್ ಇಂದ ಸ್ಟಾರ್ಟ್ ಮಾಡಬೇಕು. ಈಗ ವಯಾಗ್ರಾ ಒಂದು 25 mg ಇಂದ ಅವೈಲೇಬಲ್ ಇರುತ್ತೆ. ಸೊ ಲೋವೆಸ್ಟ್ ಡೋಸ್ ಇಂದ ನೀವು ಶುರು ಮಾಡ್ಕೊಳ್ಬೇಕು. ಸೊ ಈ ವಯಾಗ್ರಾ ನಾನು ಹೇಳಿದೆ, ಅಲ್ಲಿ ಶಿಶ್ನದಲ್ಲಿ ಇರುವಂತ ರಕ್ತನಾಳಗಳನ್ನ ಅಗಲ ಮಾಡಿಕೊಂಡು ಇದು ರಕ್ತ ಸಪ್ಲೈಯನ್ನ ಹೆಚ್ಚಿಗೆ ಮಾಡಿಕೊಂಡು ನಿಮ್ಮ ಶಿಶ್ನವನ್ನ ಗಟ್ಟಿ ಮಾಡ್ತಾ ಇರುತ್ತೆ. ಸೊ ಇದು ಬರೀ ಶಿಶ್ನದಲ್ಲಿರುವಂತ ರಕ್ತನಾಳ ಮಾತ್ರ ಅಲ್ಲ, ನಿಮ್ಮ ತಲೆಯಲ್ಲಿ ಇರುವಂತ ರಕ್ತನಾಳಗಳನ್ನ ಸಹ ಅಗಲ ಮಾಡತ್ತೆ. ಆದ್ರಿಂದ ಈ ಮೆಡಿಸಿನ್ ಅನ್ನ ತೆಗೆದುಕೊಂಡಾಗ ನಿಮ್ಗೆ ತಲೆನೋವು ಬರ್ಬೋದು, ಅಥವಾ ನಿಮ್ಮ ದೃಷ್ಟಿ ಮಂಜಾದ ತರ ಕಾಣಿಸ್ತಾ ಇರ್ಬೋದು, ಮೂಗ್ ಕಟ್ಟದಾಗ ಆಗ್ತಾ ಇರ್ಬೋದು, ಮೈಕೈ ನೋವು ಬರ್ಬೋದು. ಇವು ಈ ಔಷಧಿಯ ಸೈಡ್ ಎಫೆಕ್ಟ್ಸ್. ನಿಮ್ಗೆ ಗೊತ್ತಿರಬೇಕು, ಈ ತರದ ಪ್ರಾಬ್ಲಮ್ ನಿಮ್ಗೆ ಆಲ್ರೆಡಿ ಇತ್ತು, ನಿಮ್ಗೆ ಮೈಗ್ರೇನ್ ಎಕ್ಸೆಟ್ರಾ ಇತ್ತು ಅಂಡ್ ನೀವು ಈ ಮೆಡಿಸಿನ್ ಅನ್ನ ತಗೊಳ್ತೀರಾ, ಕೆಲವೊಮ್ಮೆ ಕೆಲವೊಬ್ಬರಿಗೆ ಹೆಡೇಕ್ ಎಕ್ಸೆಟ್ರಾ ಆಗುವಂತ ಚಾನ್ಸಸ್ ಸಹ ಇರುತ್ತೆ. ಅಂಡ್ ಈ ಮೆಡಿಸಿನ್ ಏನಿರುತ್ತೆ ವಯಾಗ್ರಾ, ಒಂದು 4 ತಾಸು ಇದರ ಕೆಲಸ ಇರುತ್ತೆ. 4 ತಾಸು ಆದ್ಮೇಲೆ ಇದು ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ನಿಮ್ಗೆ ಒಂದು 4-5 ಅವರ್ಸ್ ಅಷ್ಟೇ ಸಾಕು ನಿಮ್ಗೆ ಆಕ್ಷನ್ ಅಂತ ಹೇಳಿದಾಗ ನೀವು ಈ ತರದ ಮೆಡಿಸಿನ್ಗೆ ಹೋಗ್ಬೇಕು. That is ಈ ಸಿಲ್ಡಿನಾಫಿಲ್ ಆರ್ ವಯಾಗ್ರಾ. ನೀವು ಸಂಬಂಧ ಮಾಡೋಕ್ಕಿಂತ ಒಂದು ಅರ್ಧದಿಂದ 1 ತಾಸು ಮೊದಲು ಇದನ್ನ ತೆಗೆದುಕೊಳ್ಬೇಕು. ನೀವು ಖಾಲಿ ಹೊಟ್ಟೆಲಾದ್ರೂ ತಗೊಳ್ಳಿ ಅಥವಾ ನೀವು ಲೈಟಾಗಿ ಏನಾದರೂ ತಿನ್ಕೊಂಡಾದ್ರೂ ತಗೊಳ್ಳಿ, ಅದು ಎಫೆಕ್ಟ್ ಮಾಡೋದಿಲ್ಲ. ಬಟ್ ಎಸ್, ಇದು ಕೆಲಸ ಮಾಡೋಕ್ಕೆ ಒಂದು half an hour to 1 hour ಆದರೂ ಬೇಕಾಗತ್ತೆ. So that is about Viagra. ಈಗ ನೆಕ್ಸ್ಟ್ ಬರುತ್ತೆ ಟಡಲಾಫಿಲ್ ಅಥವಾ ಸಿಯಾಲಿಸ್. ಸೊ ಟಡಲಾಫಿಲ್ಲು ಒಂದು 2.5 mg, 5 mg, 10 mg, 20 mg ಇವೆಲ್ಲ ಡೋಸಸ್ ಅಲ್ಲಿ ಅವೈಲೇಬಲ್ ಇರ್ತವೆ. ಈಗ ಟಡಲಾಫಿಲ್ ಸಹ ಈ ರಕ್ತನಾಳಗಳನ್ನ ಅಗಲ ಮಾಡಿಕೊಂಡು ಇದು ಶಿಶ್ನವನ್ನ ಗಟ್ಟಿ ಮಾಡ್ತಾ ಇರುತ್ತೆ. ಬಟ್ ಈ ಟಡಲಾಫಿಲ್ ಏನಿರುತ್ತೆ, ಇದರ ಆಕ್ಷನ್, ಇದರ ಹಾಫ್ ಲೈಫ್ ಬಹಳ ದೊಡ್ಡದಿರುತ್ತೆ. ಅಂದ್ರೆ ಇದು ಒಂದು 36 ಅವರ್ಸ್ ವರೆಗೇನು ಇದು ಕೆಲಸ ಮಾಡ್ತಾ ಇರ್ಬೋದು. ಸೊ ಸಪೋಸ್ ನೀವು ಒಂದು ವೀಕೆಂಡಿಗೆ ನಿಮ್ಮ ಪಾರ್ಟ್ನರ್ ಜೊತೆ ಹೊರಗೆ ಹೋಗ್ತಾ ಇದ್ದೀರಾ ಅಂಡ್ ನಿಮಗೆ ಒಂದು ಲಾಂಗ್ ಆಕ್ಟಿಂಗ್ ನಿಮಗೆ ಒಂದು ಈ ಥರದ ಔಷಧಿ ಬೇಕು ಅಂದಾಗ that drug would be tadalafil, because ಇದರ ಆಕ್ಷನ್ ಒಂದ್ಸಲ ತೆಗೆದುಕೊಂಡ್ರೆ ಒಂದು 36 ಅವರ್ ತನಕ ಇರುತ್ತೆ. ಅದೇ ರೀತಿ ಅದರ ಸೈಡ್ ಎಫೆಕ್ಟ್ಸ್ ಸಹ ಅಷ್ಟೇ ಹೊತ್ತಿರುತ್ತೆ, because ಅಷ್ಟೊತ್ತು ಅದು ನಿಮ್ಮ ಬಾಡಿಯಲ್ಲಿ ಇರೋದ್ರಿಂದ. ಸೊ ಟಡಲಾಫಿಲ್ ಏನಿದೆ ಒಂದು ಲಾಂಗ್ ಆಕ್ಟಿಂಗ್ ಮೆಡಿಸಿನ್. ಅಂಡ್ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಈ ಟಡಲಾಫಿಲ್ ನಾವು ಎವ್ರಿ ಡೇ ದಿವಸ ತಗೊಳ್ಬಹುದು ಈ ಮೆಡಿಸಿನ್ ಅನ್ನ. ಯಾವುದೇ ಈ ಈ ಥರದ ಮೆಡಿಸಿನ್ಸ್ ಏನಿದಾವೆ ನಾವು ದಿನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ವಾರದಲ್ಲಿ ಒಂದ್ಸಲ ತೆಗೆದುಕೊಳ್ಬೋದು. ಬಟ್ ಟಡಲಾಫಿಲ್ 2.5 mg ಎಲ್ಲ ನೀವು ಎವ್ರಿ ಡೇ ತೆಗೆದುಕೊಳ್ಬೋದು. ಸೊ ಇದು ಈ ಟಡಲಾಫಿಲ್ಲಿನ ಅಡ್ವಾಂಟೇಜಸ್. ಎಸ್, ಇದಕ್ಕೂ ಸಹ ಸೈಡ್ ಇಫೆಕ್ಟ್ಸ್ ಲೈಕ್ ತಲೆನೋವು ಬರೋದು, ಮೂಗು ಕಡ್ದಂಗೆ ಆಗೋದು, ಮೈಕೈ ನೋವು ಬರೋದು, ಸೊಂಟ ನೋವು ಬರೋದು, ಇವೆಲ್ಲ ಇರುತ್ತೆ. ಯಾಕಂದ್ರೆ ಇದರ ಆಕ್ಷನ್ 36 ಅವರ್ಸ್ ಇರುತ್ತೆ ಅಂದಾಗ ಸೈಡ್ ಇಫೆಕ್ಟ್ಸಿಗೂ ಸಹ ಇದು ಅಷ್ಟು ಕೇಪೇಬಲ್ ಆಗಿರುತ್ತೆ. ಸೊ ಈ ಔಷಧಿಯಿಂದ ಈ ಥರದ ಸೈಡ್ ಇಫೆಕ್ಟ್ಸ್ ಆಗ್ತಾ ಇರ್ಬೋದು. ಇದನ್ನು ನೀವು ಒಂದು ಸಂಬಂಧ ಮಾಡೋಕ್ಕಿಂತ ಒಂದು half an hour to 1 hour ಮೊದಲು ತಗೊಳ್ಬೇಕಾಗತ್ತೆ, because ಈ ಔಷಧಿಗೆ ಕೆಲಸ ಮಾಡೋಕ್ಕೆ ಅಷ್ಟೊತ್ತು ಬೇಕಾಗತ್ತೆ. ಈಗ ನೆಕ್ಸ್ಟ್ ಅಂತ ಹೇಳಿದ್ರೆ ಲೆವಿಟ್ರಾ ಆರ್ ವರ್ಡನಾಫಿಲ್. ಇದು ಸಹ 2.5 mg, 5 mg, 10 mg, 20 mg ಅಲ್ಲಿ ಅವೈಲೇಬಲ್ ಇದೆ. ಇದರ ಆಕ್ಷನ್ ಸಹ 4 to 5 hours ಅಷ್ಟೇ ಇದರ ಆಕ್ಷನ್ ಇರುತ್ತೆ. ನಾನು ಹೇಳಿದೆ ಸಿಲ್ಡಿನಾಫಿಲ್ ಅಥವಾ ವಯಾಗ್ರಾ ಥರ. ಬಟ್ ಇದು ಲೋವರ್, ಇನ್ನೂ ಕಡಿಮೆ ಡೋಸಿಂದ ಅವೈಲೇಬಲ್ ಇದೆ. 2.5 mg ಇಂದಾನೇ ಇದು ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇಷ್ಟೇ ಹೊತ್ತು ಒಂದು 4 to 5 hours ಇದು ಆ್ಯಕ್ಟ್ ಮಾಡ್ತಾ ಇರುತ್ತೆ. ಇದು ಸಹ ಕೆಲಸ ಮಾಡೋಕ್ಕೆ ಒಂದು 30 to 60 minutes ಬೇಕಾಗತ್ತೆ. ಸೊ ಇಮಿಡಿಯೇಟ್ಲಿ ನೀವು ತೆಗೆದುಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ, ನೀವು ವೇಟ್ ಮಾಡಬೇಕಾಗತ್ತೆ. ಮಿನಿಮಮ್ ಒಂದು 30 to 60 minutes wait ಮಾಡಿ ಇದು ಆ್ಯಕ್ಷನನ್ನು ಮಾಡುತ್ತೆ. ಸೊ ಸಂಬಂಧ ಮಾಡೋಕ್ಕಿಂತ ಮಿನಿಮಮ್ ಒಂದು half an hour to 60 minutes ನೀವು ವೇಟ್ ಮಾಡಬೇಕು. ಆ್ಯಂಡ್ ಇದರಿಂದ ಸಹ ಈ ಹೆಡೇಕ್ ಆಗೋದು ಅಥವಾ ಇಂಡೈಜೆಷನ್ ಆಗೋದು, ವಾಮಿಟಿಂಗ್ ಬಂದಂಗೆ ಆಗೋದು, BP down ಆಗೋದು, ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ. ಈಗ ನೆಕ್ಸ್ಟ್ ಅಂತ ಹೇಳಿದ್ರೆ ಅವೆನಾಫಿಲ್ ಆರ್ ಸ್ಟೆಂಡ್ರಾ. ಇದು ಒಂದು 50 mg, 100 mg, 200 mg ಅಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟೆಂಡ್ರಾ ಅಥವಾ ಅವೆನಾಫಿಲ್ಲಿನ ಅಡ್ವಾಂಟೇಜ್ ಏನು, ಇದು ಬಹಳ ಬೇಗ ಆಕ್ಟ್ ಮಾಡ್ಬೋದು. ಸಪೋಸ್ ನೀವು ಸಡನ್ಲಿ ಒಂದು ಆಕ್ಟಿವಿಟಿಯನ್ನ ಪ್ಲಾನ್ ಮಾಡಿದ್ರಿ ಅಂದಾಗ ಒಂದು 15-20 ನಿಮಿಷದಲ್ಲೇ ಇದು ಕೆಲಸ ಮಾಡುತ್ತೆ. ಸೊ ನೀವು ಸಂಬಂಧ ಮಾಡೋಕ್ಕಿಂತ ಒಂದು 15-20 ಮಿನಿಟ್ಸ್ ಮೊದಲು ಈ ಔಷಧಿ ಕೆಲಸ ಮಾಡುತ್ತೆ. ಆ್ಯಂಡ್ ಇದರ ಇಫೆಕ್ಟ್ ಸಹ ಒಂದು 4 ಅವರ್ಸಲ್ಲಿ ಇದು ಮುಗಿಯುತ್ತೆ. ಸೊ ಬೇಗ ಆ್ಯಕ್ಟ್ ಮಾಡುತ್ತೆ ಆ್ಯಂಡ್ ಬೇಗ ಇದರ ಇಫೆಕ್ಟ್ ಹೋಗುತ್ತೆ. ಆ್ಯಂಡ್ ಇದು ಸಹ ಒಂದು 50 mg, 100 mg, 200 mg ಅಲ್ಲಿ ಅವೈಲೇಬಲ್ ಇರುತ್ತೆ. ಇದಕ್ಕೂ ಸಹ ಹೆಡೇಕ್ ಆಗೋದು ಅಥವಾ ಲೂಸ್ ಮೋಷನ್ ಆಗೋದು ಅಥವಾ ವಾಂತಿ ಬಂದಂಗೆ ಆಗೋದು ಅಥವಾ ಮೈಕೈ ನೋವು ಬರೋದು, ಈ ಥರದ ಸೈಡ್ ಇಫೆಕ್ಟ್ಸ್ ಇರುತ್ತೆ. Because ಇದು ಸಹ ಸೇಮ್ ಕ್ಯಾಟಗರಿಗೆ ಬಿಲಾಂಗ್ ಆಗುವಂಥ ಒಂದು ಔಷಧಿ. ಈಗ ಇವೆಲ್ಲ ಔಷಧಿಗಳನ್ನ ನಾನು ಏನು ಹೇಳಿದೆ, ಇದು ಸೆಲ್ಡೆನಾಫಿಲ್ ಇರ್ಬೋದು, ಟಡಲಾಫಿಲ್ ಇರ್ಬೋದು, ಅವೆನಾಫಿಲ್ ಇರ್ಬೋದು ಅಥವಾ ಲೆವಿಟ್ರಾ ಇರ್ಬೋದು, ಇವೆಲ್ಲವೂ ಒಂದೇ ಫ್ಯಾಮಿಲಿಗೆ ಸೇರಿದಂಥ ಔಷಧಿಗಳಾಗಿರೋದ್ರಿಂದ ಸೈಡ್ ಇಫೆಕ್ಟ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬಟ್ because ಇವುಗಳ ಹಾಫ್ ಲೈಫ್ ನಾನು ಹೇಳಿದೆ, ಕೆಲವೊಂದು 36 ಅವರ್ಸ್ ಉಳಿತಾವೆ, ಕೆಲವೊಂದು 4-5 ಅವರ್ಸೇ ಉಳಿತಾವೆ, ಕೆಲವೊಂದು 15 ನಿಮಿಷದಲ್ಲಿ ಕೆಲಸ ಮಾಡ್ತವೆ, ಕೆಲವೊಂದು ಕೆಲಸ ಮಾಡೋಕ್ಕೆ ಅರ್ಧದಿಂದ 1 ತಾಸು ಬೇಕಾಗತ್ತೆ. ಎಲ್ಲವೂ BPಯನ್ನು ಡೌನ್ ಮಾಡ್ಬೋದು. ಸೊ ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕ ಹಾಗೆ, ನಿಮಗೆ ಆಲ್ರೆಡಿ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ತಕ್ಕ ಹಾಗೆ ನಾವು ಮೆಡಿಸಿನ್ಸನ್ನು ಚೂಸ್ ಮಾಡಬೇಕಾಗತ್ತೆ. ಸಪೋಸ್ ನಿಮಗೆ ಪ್ರೋಸ್ಟೇಟ್ ಪ್ರಾಬ್ಲಮ್ ಇದೆ, ಆ ರೀತಿ ಪ್ರಾಬ್ಲಮ್ ಎಲ್ಲ ಇದ್ದಾಗ ನಾವು ಟಡಲಾಫಿಲ್ ಎಕ್ಸೆಟ್ರಾ ನಾವು ಪ್ರೆಫರ್ ಮಾಡ್ತಾ ಇರ್ತೇವೆ. ಸೊ ನೆನ್ಪಿಟ್ಕೊಳ್ಳಿ, ಈ ಮೆಡಿಸಿನ್ಸ್ ಅನ್ನ ನೀವು ತೆಗೆದುಕೊಳ್ತಾ ಇದ್ದಾಗ, ನೀವು ಸಪೋಸ್ BP ಗುಳಿಗೆನೂ ತಗೊಳ್ತಾ ಇದ್ದೀರಾ, ನಿಮ್ಗೇನೋ ಸ್ಟೆಂಟ್ ಹಾಕಿದ್ದಾರೆ, ಹಾರ್ಟ್ ಪ್ರಾಬ್ಲಮ್ ಇದೆ, ನೀವು ನೈಟ್ರೋಗ್ಲಿಸರಿನ್ ಎಕ್ಸೆಟ್ರಾ ತೆಗೆದುಕೊಳ್ತಾ ಇದ್ದೀರಾ, ಆ ಗುಳಿಗೆಗಳ ಜೊತೆ ಈ ಗುಳಿಗೆಗಳು ಇಂಟ್ರ್ಯಾಕ್ಟ್ ಮಾಡ್ಬೋದು, ನಿಮ್ಮ BPಯನ್ನು ಸಡನ್ಲಿ ಡೌನ್ ಮಾಡ್ಬೋದು ಆ್ಯಂಡ್ ಇದರಿಂದ ನಿಮಗೆ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರ್ತವೆ. ಸೊ ಯಾವತ್ತೂ ನೀವು ಈ ಗುಳಿಗೆಯನ್ನು ತೆಗೆದುಕೊಳ್ತೀರಾ, ಸೊ ಸ್ವಲ್ಪ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿದಾಗ ಅವರು ನಿಮಗೆ ಆಲ್ರೆಡಿ ಇರುವಂಥ ಮೆಡಿಕೇಶನ್ಸನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡಿಕೊಂಡು ಹೇಳ್ಬೋದು, ಈ ಮೆಡಿಸಿನ್ಸಿನ ಟೈಮಿಂಗನ್ನು ಚೇಂಜ್ ಮಾಡಿ ಅಥವಾ ಈ ಮೆಡಿಸಿನಿನ ಡೋಸನ್ನು ಚೇಂಜ್ ಮಾಡಿ ಅಂತ. So it is always better to discuss with your doctor before ನೀವು ಈ ಥರದ ಮೆಡಿಸಿನನ್ನು ಟ್ರೈ ಮಾಡೋಕ್ಕಿಂತ ಮೊದಲು. ಸೊ ಮಾರ್ಕೆಟಲ್ಲಿ ಇವೆಲ್ಲ ಮೆಡಿಸಿನ್ಸ್ ಅವೈಲೇಬಲ್ ಇರ್ತವೆ. ಇವೆಲ್ಲ ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್ಸ್, ಅಂದರೆ ಡಾಕ್ಟರ್ ನಿಮ್ಮನ್ನು ನೋಡಿ ಈ ಔಷಧಿಗಳನ್ನು ಪ್ರಿಸ್ಕ್ರೈಬ್ ಮಾಡ್ತಾ ಇರ್ತಾರೆ. Because ಕೆಲವೊಮ್ಮೆ ಈ ರೀತಿ ಸೈಡ್ ಎಫೆಕ್ಟ್ಸ್ ಆಗ್ಬೋದು, ನಿಮಗೆ ಪ್ರಾಬ್ಲಮ್ಸನ್ನು ಮಾಡ್ಬೋದು ಅಂತ. ಸೊ ಇವು ಕೆಲವೊಂದು ಮೆಡಿಸಿನ್ಸ್ ಯಾವುದು ಇದಾವೆ ಈಡಿಗೆ, ಯಾವುದು ಬೆಸ್ಟ್ ಮೆಡಿಸಿನ್, ಇವೆಲ್ಲವೂ ಬೆಸ್ಟ್ ಮೆಡಿಸಿನ್ ಇರ್ಬೋದು, ಬಟ್ ಡಿಪೆಂಡ್ಸ್ ಇಂಡಿವಿಜುವಲಿನ ರಿಕ್ವೈರ್ಮೆಂಟ್ ಏನು ಅಂತ. ಸೊ ಒಬ್ಬರಿಗೆ ಬೆಸ್ಟ್ ಇದ್ದಿದ್ದು ಇನ್ನೊಬ್ಬರಿಗೆ it may not be the best medicine. So best medicine depends ಆ ವ್ಯಕ್ತಿಯ ರಿಕ್ವೈರ್ಮೆಂಟ್ ಏನಿದೆ, ಆ ವ್ಯಕ್ತಿಗೆ ಆಲ್ರೆಡಿ ಏನು ಪ್ರಾಬ್ಲಮ್ ಇದೆ, ಆ ವ್ಯಕ್ತಿಯಲ್ಲಿ ಇದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಆ್ಯಂಡ್ ಇದನ್ನು ನಾವು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದಾಗ, ನಿಮ್ಮ ಮೆಡಿಸಿನ್ಸನ್ನು ನೋಡಿದಾಗ, ನಿಮ್ಗೆ ಇರುವಂಥ ಕಂಡೀಷನ್ಸನ್ನು ನೋಡಿಕೊಂಡು ಡಿಸೈಡ್ ಮಾಡ್ತಾ ಇರ್ತೇವೆ. Thank you so much for watching the video. Please like, share and subscribe the channel. Thank you.